12 ರಾಶಿಗಳ ಫಲಾಫಲವನ್ನ ಶಾಸ್ತ್ರಿಗಳು ತಿಳಿಸ್ಕೊಡ್ತಾ ಇದ್ರು. ಈಗ ಕೊನೆ 3 ರಾಶಿ ಬಾಕಿ ಉಳಿದಿದೆ. ಮಕರ, ಕುಂಭ, ಮೀನ ರಾಶಿ.
ನೋಡ್ತಾ ಹೋಗೋಣ. ಮಕರ ರಾಶಿಯವರಿಗೆ ಚೆನ್ನಾಗಿದೆ. ಚತುರ್ಥದಲ್ಲಿ ಚಂದ್ರ ಸಂಚರಿಸಿದ್ರೆ ಭೂಮಿ, ವಾಹನ ಸೌಕರ್ಯ, ಕೃಷಿ, ವಾಹನ ಕ್ಷೇತ್ರಗಳಲ್ಲಿ ಲಾಭ ಬರತಕ್ಕಂಥದ್ದು. ಬಂಧು ಮಿತ್ರರ ಜೊತೆ ಹಾಸ್ಯ ಲಾಸ್ಯ, ವೃತ್ತಿಯಲ್ಲೂ ಕೂಡ ಕರ್ಮಾಧಿಪತಿ ಶುಕ್ರ ಚೆನ್ನಾಗಿದ್ದಾನೆ. ಈ ಕಾರಣದಿಂದ ಸ್ವಲ್ಪ ಇದೇ ಇಲ್ಲ ಅಂತಲ್ಲ, ಪರಿಶ್ರಮ ಇರುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಆದರೆ ಹೆಚ್ಚಿನ ಪಾಲು ಸ್ನೇಹಿತರು, ಸಹೋದ್ಯೋಗಿಗಳು ಇವರಿಂದ ಹೆಚ್ಚಿನ ಅನುಕೂಲ. ತಾಯಿ ಮಕ್ಕಳ ಬಾಂಧವ್ಯ ತುಂಬ ಚೆನ್ನಾಗಿರ್ತದೆ, ಪ್ರಯಾಣ ಸೌಖ್ಯಕರವಾಗಿರ್ತದೆ. ಸುಖಸ್ಥಾನದಲ್ಲಿ ಚಂದ್ರ ಸಂಚರಿಸುವಾಗ ಅದರಲ್ಲೂ ಸಪ್ತಮಾಧಿಪತಿ, ಹೀಗಾಗಿ ದಾಂಪತ್ಯದಲ್ಲೂ ಅನ್ಯೋನ್ಯ ಬರುತ್ತೆ, ಸಾಮರಸ್ಯ ಬರುತ್ತೆ, ಪ್ರೀತಿ ವಿಶ್ವಾಸ ಇವೆಲ್ಲ ಹೆಚ್ಚಾಗುತ್ತೆ, ಅನ್ಯೋನ್ಯತೆ ತುಂಬ ಚೆನ್ನಾಗಿದೆ. ಮಕರ ರಾಶಿಯವರಿಗೆ ವಾರದಾದಿ ತುಂಬ ಚೆನ್ನಾಗಿದೆ. ಕೃಷಿ, ವಾಹನ, ಭೂಕ್ಷೇತ್ರದಲ್ಲಿ ರಿಯಲ್ ಎಸ್ಟೇಟು ಇತ್ಯಾದಿ ಇರ್ತಕ್ಕಂಥದ್ದು, ಮತ್ತು ಹಾಲು ಹೈನು ಕ್ಷೇತ್ರ ಆಗಬಹುದು. ಕೃಷಿ ಸ್ಥಾನ ತಾನೇ, ಹೀಗಾಗಿ ಅಲ್ಲಿ ಬಂಧು ಕೃಷಿ ಮತ್ತು ಸ್ತ್ರೀಯರ ಜೊತೆಗಿನ ವ್ಯವಹಾರಗಳು ಅಥವಾ ಅವ್ರ ಜೊತೆಗಿನ ಪ್ರೀತಿ ವಿಶ್ವಾಸಗಳು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿದೆ. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಸಾಲ ಶತ್ರುಗಳ ಭಯ ಸೂಚಿಸ್ತಾ ಇದೆ. ಕುಟುಂಬದಲ್ಲಿ ಮಾತಿನ ಘರ್ಷಣೆ ಬರಬಹುದು. ಸಾಲ ಹಾಗೂ ಹಿತಶತ್ರುಗಳ ಭಯ ಉಂಟಾಗಬಹುದು. ಅಲ್ಲಿ ರಾಹು ಇರತಕ್ಕಂಥದ್ದು ಒಂದಾದರೆ ಮಾಂದಿ ಕೊನೆ ಕೊನೆಯಲ್ಲಿ ರಾಹುವಿನ ಜೊತೆಗೂ ಮತ್ತು ಜನ್ಮದಲ್ಲೂ ಸಂಚರಿಸ್ತಾನೆ. ಈ ಕಾರಣದಿಂದಾಗಿ ಸ್ವಲ್ಪ ಆರೋಗ್ಯವೂ ವ್ಯತ್ಯಾಸ ಆಗಿಬಿಡ್ಬಹುದು. ಸ್ವಲ್ಪ ಹುಷಾರು. ನಿಮಗೆ ಸ್ವಲ್ಪ ಸಾಲದ ಹೊರೆ ಹೆಚ್ಚಾಗಬಹುದು. ಹೀಗಾಗಿ ಸಾಲ ಮಾಡಿ ಇನ್ನೇನೋ ಮಾಡ್ತೀನಿ ಅಂತ ಹೋಗ್ತಕ್ಕಂಥ ಹುಂಬತನವೂ ಬಂದುಬಿಡಬಹುದು. ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀನಿ, ಅದರಿಂದ ಏನೋ ಗಳಿಸ್ತೀನಿ ಅಂತ ತಪ್ಪು. ಆ ರೀತಿಯ ನಿರ್ಣಯ ಮಾಡೋದು ತಪ್ಪಾಗುತ್ತೆ. ಹೀಗಾಗಿ ಬಹಳ ಎಚ್ಚರ ವಹಿಸಿ. ಯಾವುದೋ ಒಂದು ಹೊಸ ಪ್ರಯತ್ನ ಮತ್ತೊಂದುಗಳಿಗೆ ಕೊನೆ ವಾರದ ಅಂತ್ಯದಲ್ಲಿ ನೀವು ತೆಗೆದುಕೊಳ್ಳೋ ನಿರ್ಣಯ ಅಷ್ಟು ಒಳ್ಳೆಯದಲ್ಲ, ಗಮನ ಇರಲಿ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಅಮ್ಮನವರ ಸನ್ನಿಧಾನದಲ್ಲಿ ಕ್ಷೀರಾಭಿಷೇಕ ಮಾಡಿಸಿ, ಇದು ತುಂಬ ಸಹಾಯವಾಗುತ್ತೆ, ಪ್ರಮಾದವನ್ನು ತಪ್ಪಿಸುತ್ತೆ. ಇನ್ನು ಕುಂಭರಾಶಿಗೆ ಹೋಗೋಣ. ಕುಂಭರಾಶಿಯವರಿಗೆ ಧೈರ್ಯ, ಸ್ಥೈರ್ಯ, ಶೌರ್ಯ ಇವೆಲ್ಲ ತುಂಬ ಚೆನ್ನಾಗಿದೆ. ಸಹೋದರ ಸೇವಕರ ಸಹಾಯ ಚೆನ್ನಾಗಿರುತ್ತದೆ, ಒಳ್ಳೆಯ ಉಪದೇಶ ಸಿಗುತ್ತೆ. ತುಂಬ ಹಿತವಾದ, ಮನಸ್ಸಿಗೆ ಹಿತವಾದಂಥ ಉಪದೇಶ ಸಿಗಬೇಕು ನಮಗೆ. ಯಾರೋ ಸಲಹೆ ಕೊಟ್ಟರು ಅಂತೇಳಿ ಏನೇನೋ ಮಾಡೋದಲ್ಲ, ಆ ರೀತಿಯಲ್ಲಿ ಈ ದಿವಸ ನಿಮಗೆ ತುಂಬ ಚೆನ್ನಾಗಿದೆ. ಬುದ್ಧಿಬಲ, ಸಂಶೋಧನೆ, ವೃತ್ತಿಯಲ್ಲಿ ಹೆಚ್ಚಿನ ಪರಿಶ್ರಮ ಉಂಟಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ಒತ್ತಡಕ್ಕೆ ಸಿಕ್ಕಾಕೊಳ್ಳೋ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಕರ್ಮಾಧಿಪತಿ ವ್ಯಯದಲ್ಲಿ ಸಂಚರಿಸಿದ್ರೆ ಅವನು ಉಚ್ಚನಾಗಿದ್ದರೂ ಕಷ್ಟವೇ ಆಗುತ್ತೆ, ಭಾರ ಹೊತ್ತುಕೊಳ್ಳೋದಾಗ್ಬಿಡುತ್ತೆ ಕೆಲಸ ಕಾರ್ಯಗಳಲ್ಲಿ. ಆ ರೀತಿಯ ಒಂದು ಸಂದರ್ಭ ಎದುರಾಗುತ್ತೆ ವಾರದ ಆದಿಯಲ್ಲಿ. ಆದರೆ ಧೈರ್ಯ ಇದೆ. ಚಂದ್ರ ತೃತೀಯದಲ್ಲಿದ್ದರೆ ತುಂಬ ಶೌರ್ಯ, ಸಾಹಸ ಸೂಚಿಸುತ್ತೆ. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ನಿಮಗೆ ಬುದ್ಧಿ ಚುರುಕಾಗಿರ್ತದೆ, ಮಕ್ಕಳ ಸಹಕಾರ ತುಂಬ ಚೆನ್ನಾಗಿರ್ತದೆ, ಗುರುಗಳ ಮಾರ್ಗದರ್ಶನ, ಗುರುಗಳ ಉಪದೇಶ ನಿಮಗೆ ತುಂಬ ಸಹಾಯವಾಗುತ್ತೆ. ಹೈಯೆಸ್ಟ್ ರೇಸ್ ಅವರಿಗೆ ತುಂಬ ಚೆನ್ನಾಗಿರ್ತದೆ. ಮಕ್ಕಳ ವಿಚಾರದಲ್ಲಿ ಸಂತಸ, ಸಂತಾನ ಸೂಚನೆಯಂತಹ ಫಲಗಳು ಆಗಬಹುದು. ಆ ರೀತಿಯ ಶುಭ ಫಲವನ್ನು ಸೂಚಿಸುತ್ತೆ. ಬುದ್ಧಿವಂತಿಕೆ ತುಂಬ ಚೆನ್ನಾಗಿರುತ್ತೆ. ಹೀಗಾಗಿ ಬುದ್ಧಿ ಇರ್ತಕ್ಕಂಥವನಿಗೆ ಯಾವುದು ಅಂಥ ಏನು ಸಮಸ್ಯೆಗಳಾಗಿ ಉಳಿಯೋದಿಲ್ಲ. ಆ ರೀತಿಯ ಒಂದು ಫಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ.
ಇನ್ನು ಮೀನರಾಶಿಗೆ ಹೋಗೋಣ. ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ಮಾತು ಬರವಣಿಗೆ ಕ್ಷೇತ್ರದಲ್ಲಿ ಲಾಭದಾಯಕವಾಗಿದೆ. ಸುಗ್ರಾಸ ಭೋಜನ, ಔತಣ ಕೂಟಗಳು ಅಲ್ಲಿ ಭಾಗಿಯಾಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಅನುಕೂಲ, ಬಲ, ಸ್ನೇಹಿತರಿಂದ ಬಲ ಬರ್ತಕ್ಕಂಥದ್ದು, ಸ್ನೇಹಿತರಿಂದಲೇ ಮತ್ತು ಬಂಧುಗಳಿಂದ ಇವರಿಬ್ಬರಿಂದ ನಿಮಗೆ ಹೆಚ್ಚಿನ ಸಂತೋಷ ಉಂಟಾಗೋದು, ಮುಖ್ಯವಾಗಿ ಸ್ನೇಹಿತರಿಂದ ತುಂಬ ಚೆನ್ನಾಗಿದೆ. ಹೀಗಾಗಿ ವಾರದ ಆದಿಯಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ. ಕುಟುಂಬ ಸೌಕರ್ಯತ್ವ ತುಂಬ ಚೆನ್ನಾಗಿದೆ. ಮಾತಿನ ಪ್ರಜ್ಞಾ ಮಾತುಗಳು ತುಂಬ ಜಾಣ್ಮೆಯಿಂದ ಮಾತಾಡ್ತಕ್ಕಂಥದ್ದು ಇದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ವ್ಯಾಪಾರಿಗಳಿಗೆಲ್ಲ ಈ ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತೊಂದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಮೀನರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಅಲ್ಲೂ ಗಜಕೇಸರಿ ಯೋಗ ಏರ್ಪಾಡಾಗುತ್ತೆ. ಹೀಗಾಗಿ ನಿಮಗೂ ಮೇಧಾವಿತನ, ಅದು ಎಲ್ಲಿ ಸ್ನೇಹಿತರಿಂದ, ವಿಶ್ವ ಏನು ಬಂಧುಗಳಿಂದ ಒಂದು ಅನ್ಯೋನ್ಯತೆ, ಆತ್ಮೀಯತೆ, ಸಂತೋಷ, ಮನರಂಜನೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಮನಸ್ಸಿಗೆ ಯಾವುದು ಹಿತವೋ ಅಂಥ ಕಡೆ ಪ್ರಯಾಣ ಬೆಳೆಸ್ತಕ್ಕಂಥದ್ದಾಗಬಹುದು, ಅಥವಾ ಅಂಥ ಸಿನಿಮಾ, ಮತ್ತೊಂದು ಸಂಗೀತವೋ ನೃತ್ಯ, ವಾದ್ಯ, ಹೀಗೆ ಮನಸ್ಸಿಗೆ ಯಾವುದು ಹಿತವೋ ಅಂಥ ಕೆಲಸಗಳು ತೊಡಗೋದು. ವಿಹಾರ, ಕೆಲವರಿಗೆ ಜರ್ನಿ, ಪ್ರಯಾಣ ಮಾಡೋದು ಇಷ್ಟವಾಗುತ್ತೆ. ಆ ರೀತಿ ಎಲ್ಲ ಶುಭ ಫಲಗಳನ್ನು ಕಾಣ್ತೀರ. ಕೊನೆ ಕೊನೆಯಲ್ಲಿ ಕೃಷಿ, ವಾಹನ ಖರೀದಿ, ಸಂತಸ, ಸಂಗಾತಿಯಲ್ಲಿ ಸಾಮರಸ್ಯ ಎಲ್ಲ ಚೆನ್ನಾಗಿದೆ. ಮೀನರಾಶಿಯವರಿಗೆ ಈ ವಾರ ಇಡೀ ಗಮನಿಸ್ಕೊಂಡ್ರೆ ಸುಖವಾಗಂತೂ ಇರ್ತೀರ. ರಥಸಪ್ತಮಿಯ ಆ ರೀತಿಯ ಒಂದು ಶುಭ ಫಲ ತಂದು ಕೊಡ್ತಾ ಇದೆ, ಸಂಶಯ ಬೇಡ. ಪ್ರಾರ್ಥನೆಗೆ ಇಷ್ಟ ದೇವತಾ ಆರಾಧನೆ ಮಾಡಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ.
ಎಸ್, ಇವಿಷ್ಟು 12 ರಾಶಿಗಳ ಇಡೀ ವಾರದ ಫಲಾಫಲ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಈಗ ಮತ್ತೊಬ್ಬರು ಕಾಲರ್ ಇದ್ದಾರೆ, ದಾವಣಗೆರೆಯಿಂದ ನಾಗರತ್ನ ಕರೆ ಮಾಡಿದ್ದಾರೆ. ನಮಸ್ತೆ ನಾಗರತ್ನ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿಮಾ.
24/5/2001 ಮೇಡಮ್. 1.
24/5/2001. ಟೈಮು?
8:45 ಬೆಳಗ್ಗೆ.
ಬೆಳಗ್ಗೆ 8:45. ಏನು ಪ್ರಶ್ನೆ?
ಅದು ಮುಂದಿನ ಭವಿಷ್ಯ ಹೇಗಿದೆ ಅಂತ ಕೇಳಬೇಕು.
ಭವಿಷ್ಯದ ಬಗ್ಗೆ ಮಾತಾಡಿ ಶಾಸ್ತ್ರಿಗಳ.
ನಾಗರತ್ನವರೇ ನಮಸ್ಕಾರ.
ಹಾಂ, ನಮಸ್ತೆ ಗುರುಜಿ.
ನಮಸ್ಕಾರ, ನಮಸ್ಕಾರ. ಹೇಗಿದೆ ಮುಂದೆ ಅಂತಲ್ವಾ?
ಹಾಂ, ಹ್ಞೂ ಗುರುಜಿ.
ನೋಡಿ, ಕರ್ಮಸ್ಥಾನದಲ್ಲಿ ಶುಕ್ರ ಬಲಿಷ್ಠನಾಗಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಅದನ್ನು ಮಾಲವ್ಯ ಯೋಗ ಅಂತ ಕರೀತಾರೆ. ಸುಖಭುಕ್ತ ಸುವಾಹನ ಯಶಾಹ ಅಂತ ಹೇಳುತ್ತೆ. ಜೀವನಕ್ಕೆ ಯಾವ ಯಾವ್ದು ಸುಖವೋ ಅದೆಲ್ಲವೂ ಉಂಟಾಗತ್ತೆ ಅಂತ. ಆದರೆ ಕರ್ಮಾಧಿಪತಿ ಗುರು ವ್ಯಯದಲ್ಲಿದ್ದಾನೆ, ಅದನ್ನು ನೋಡ್ಕೋಬೇಕು, ಎರಡನ್ನೂ ನೋಡ್ಕೊಳ್ಬೇಕು ನಾವು. ಹೀಗಾಗಿ ಗುರು ಪ್ರಾರ್ಥನೆ, ಗುರು ಸೇವೆ ಮಾಡ್ತಕ್ಕಂಥದ್ದು, ಗುರುಚರಿತ್ರೆ ಪಾರಾಯಣ ಮಾಡೋದು, ಇದು ತುಂಬ ಗುರುವಿನ ಅನುಗ್ರಹ ಬೇಕು. ಜೀವನ ಪೂರ್ತಿ ಗುರುವಿನ ಸೇವೆ ಮಾಡಿದ್ರೆ ಬಹಳ ಒಳ್ಳೆಯದು. ಇವರು ಈಗ ಪ್ರಸ್ತುತ ರಾಹು ನಡೀತಾ ಇದೆ, ರಾಹು ದಶೆಯಲ್ಲಿ ಚಂದ್ರ ಭುಕ್ತಿ ನಡೀತಾ ಇದೆ. ನಾಳೆ ಕುಜ ಪ್ರಾರಂಭವಾಗುತ್ತೆ. ರಾಹು ಬೃಹಸ್ಪತಿ ಸಂಧಿ ಶಾಂತಿ ಮಾಡಿಸ್ಬೇಕು. ಫೆಬ್ರವರಿಯಲ್ಲಿದೆ. ಫೆಬ್ರವರಿ ನಂತರದಲ್ಲಿ ಮಾರ್ಚ್ ಆ ವೇಳೆಗೆ ಮಾಡಿಸಿದ್ರೆ ಅನುಕೂಲ ಆಗುತ್ತೆ. ರಾಹು ಬೃಹಸ್ಪತಿ ಸಂಧಿ ಶಾಂತಿ ಇದನ್ನು ತಪ್ಪಿಸದೆ ಮಾಡಿಸಿ, ಒಳ್ಳೆಯದಾಗಲಿ.
ಎಸ್, ಇನ್ನು ಮುಂದಿನ ಕಾಲರ್ ಮಂಗಳೂರಿನಿಂದ ಚಂದ್ರಶೇಖರ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಚಂದ್ರಶೇಖರ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
25/10/1969,
25/10/69. ಟೈಮು?
ಬೆಳಿಗ್ಗೆ 6:12.
6:12. ಪ್ರಶ್ನೆ ಏನು?
ನನ್ನ ಆರೋಗ್ಯದ ಬಗ್ಗೆ ಕೇಳಬೇಕಿತ್ತು.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ. ನಮಸ್ಕಾರ.
ಆರೋಗ್ಯದ ಬಗ್ಗೆ ಅಂತ ತಮ್ಮ ಪ್ರಶ್ನೆ ಗೊತ್ತಾಯಿತು. ಪ್ರಸ್ತುತ ಈಗ ತಮಗೆ ರಾಹುದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಬುಧನ ಒಂದು ಕಾಲ ನಡೀತಾ ಇದೆ. ರಾಹುದಶೆಯಲ್ಲಿ ಬುಧನ ಕಾಲ ನಡೀತಾ ಇದೆ. ಬುಧ ವ್ಯಯದಲ್ಲಿದ್ದಾನೆ, ವ್ಯಯಾಧಿಪತಿಯೇ ಆಗಿದ್ದಾನೆ, ದುಸ್ಥಾನದ ಅಧಿಪತಿಯೇ ಆಗಿದ್ದಾನೆ. ಶುಭೋಪಿ ಭಾವಹಾನಿಂ ಕುರಿತೆ ದುಸ್ಥಾನಪೋ ಇದಿ ಅಂತಕ್ಕಂಥ ಒಂದು ಮಾತಿದೆ. ದುಸ್ಥಾನದ ಅಧಿಪತಿ ಆಗಿದ್ಬಿಟ್ಟು ಅವನು ಶುಭಗ್ರಹವೇ ಆಗಿದ್ದರೂ ಸ್ವಲ್ಪ ಸ್ವಲ್ಪ ಮಟ್ಟಿಗಿನ ತೊಡಕನ್ನು ಉಂಟು ಮಾಡ್ತಾನೆ ಅಂತ. ಮತ್ತು ರವಿ ಬೇರೆ ನೀಚನಾಗಿದ್ದಾನೆ. ಹೀಗಾಗಿ ಇದಕ್ಕೇನು ಒಂದು ಗ್ರಹಶಾಂತಿ ಮಾಡಿಸಿ, ಬುಧಶಾಂತಿ ಸಗ್ರಹಪೂರ್ವಕ ಒಂದು ಗ್ರಹಶಾಂತಿ ಮಾಡಿಸಿ, ಧನ್ವಂತರಿ ಹವನ ಮಾಡಿಸಿ ಸಾಧ್ಯವಾದರೆ ತಮಗೆ ಅದು ತುಂಬ ಸಹಾಯವಾಗುತ್ತೆ. ಬುಧನ ಕಾಲದಲ್ಲಿ ಧನ್ವಂತರಿ ಹವನ ಮಾಡಿಸಿದ್ರೆ ಸಂಜೀವನಿ ಆರೋಗ್ಯ ಗಟ್ಟಿಯಾಗುತ್ತೆ, ದೃಢವಾಗುತ್ತೆ ಅಂತ ನಂಬಿಕೆ. ಅದನ್ನು ಮಾಡಿಸಿ, ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ ಕೂಡ, ಆತಂಕ ಬೇಡ.
ಇನ್ನು ಬೆಂಗಳೂರಿನಿಂದ ಲಿಂಗರಾಜು ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಲಿಂಗರಾಜು ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
25/9
ಹಾಂ,
2000.
25/9/2000. ಟೈಮು?
ಬೆಳಿಗ್ಗೆ 5ರಿಂದ 5:30.
ಓಕೆ, ಏನು ಪ್ರಶ್ನೆ?
ಮದುವೆ ಬಗ್ಗೆ ಕೇಳಬೇಕಿತ್ತು.
ಮಾತಾಡಿ ಶಾಸ್ತ್ರಿಗಳ ಹತ್ರ.
ಲಿಂಗರಾಜ್ ಅವರೇ ನಮಸ್ಕಾರ.
ನಮಸ್ಕಾರ ಗುರೂಜಿ.
ನಮಸ್ಕಾರ. ವಿವಾಹದ ಬಗ್ಗೆ ಪ್ರಶ್ನೆ ಅಲ್ವಾ?
ಹೌದು.
ವಿವಾಹದ ಅಧಿಪತಿ ಅಲ್ಲಿ ಶುಕ್ರನ ಮನೆಯಲ್ಲಿದ್ದಾನೆ, ತುಂಬ ಚೆನ್ನಾಗಿದೆ, ತೊಂದರೆ ಇಲ್ಲ. ಆದರೆ ಲಗ್ನದಲ್ಲಿರ್ತಕ್ಕಂಥ ಏನು ಚಂದ್ರ ವ್ಯಯಾಧಿಪತಿ, ಅವನು ಮಿತ್ರನೇ ಇಲ್ಲ ಅಂತಲ್ಲ, ಆದರೂ ವ್ಯಯಾಧಿಪತಿ ಲಗ್ನದಲ್ಲಿದ್ದು ಸಹ ಕುಜನಿಗಿಂತ ತೊಡಕಾಗಿದೆ ಚಂದ್ರ ಇಲ್ಲಿ. ಚಂದ್ರಗ್ರಹ ಶಾಂತಿ ಬೇಕು. ಚಂದ್ರ ಕುಜ ಶಾಂತಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಕುಜನ ದೃಷ್ಟಿ ಸಪ್ತಮಕ್ಕಿದ್ದರೆ ಏನು ಅಲ್ಲಿ ಪಾಪಗ್ರಹಗಳ ದೃಷ್ಟಿಯು ತೊಂದರೆ ಮಾಡುತ್ತೆ ಅಂತ, ಅದು ಆ ಭಾವಹಾನಿ ಉಂಟು ಮಾಡುತ್ತೆ ಅಂತ ಹೇಳುತ್ತಲ್ಲಿ. ಈಗ ಶುಕ್ರದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಇದು ಕೇತುವಿನ ಭುಕ್ತಿ ನಡೀತಾ ಇದೆ, ಬುಧ ಭುಕ್ತಿ ನಡೀತಾ ಇದೆ. ಈಗ ಅವಕಾಶ ಇದೆ. ಈ ಗ್ರಹಶಾಂತಿ ಮಾಡಿಸಿದ್ರೆ ಕುಜಚಂದ್ರ ಶಾಂತಿ ಮಾಡಿಸೋದ್ರಿಂದ ಅನುಕೂಲ ಆಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಮಾಡಿಸಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಇನ್ನು ವಾರ ಭವಿಷ್ಯ ವಿಶೇಷ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಕೊನೆ ಹಂತದಲ್ಲಿ ನಾವಿದ್ದೀವಿ.
ಹಾಂ,
ಮಂತ್ರ ಪರಿಹಾರದ ಸಮಯ ಇದು. ಜೀವನದಲ್ಲೇನು ಸಮಸ್ಯೆಗಳು ಬರ್ತಾ ಇರುತ್ತೆ, ಆದರೆ ಆ ಸಮಸ್ಯೆಯನ್ನ ಗಟ್ಟಿಯಾಗಿ ಎದುರಿಸೋದು ಹೇಗೆ, ಆಗ ಮಂತ್ರಗಳು ನಮ್ಮ ಸಹಾಯಕ್ಕೆ ಹೇಗೆ ಬರುತ್ತೆ, ಅದ್ರ ಬಗ್ಗೆ ಶಾಸ್ತ್ರಿಗಳು ಪ್ರತಿ ವಾರ ನಿಮಗೆ ತಿಳಿಸ್ಕೊಡ್ತಾರೆ. ಶಾಸ್ತ್ರಿಗಳೇ, ಈ ಬಾರಿ ಯಾವ ಮಂತ್ರ ಹೇಳ್ತಾ ಇದ್ದೀರಾ, ಯಾವ ಸಮಸ್ಯೆಗದು ಪರಿಹಾರ?
ಅದು ಈ ವಾರ ಈ ದಿವಸ ರಥಸಪ್ತಮಿ ಇದೆಯಲ್ವ, ಹೀಗಾಗಿ ಸೂರ್ಯ ಆತ್ಮಕಾರಕ ಅಂತ ಕರೀತಾರಲ್ವ ಅವನನ್ನು. ಆತ್ಮಬಲ ಇಲ್ಲ ಅಂದರೆ ಗ್ರಹಬಲ ತಗೊಂಡು ಏನು ಮಾಡ್ತೀಯಾ ಅಂತ ಒಂದು ಸುಭಾಷಿತ ಇದೆ. ಹೀಗಾಗಿ ಆತ್ಮಬಲ ಬಹಳ ಮುಖ್ಯ. ಆ ಕಾರಣದಿಂದಾಗಿ ಒಂದು ಸುಭಾಷಿತವನ್ನು ಸೂರ್ಯನಿಗೆ ಸಂಬಂಧಿಸಿರ್ತಕ್ಕಂಥದ್ದೇ ಸರಳವಾದದ್ದು, ನಿಮಗೂ ಎಲ್ಲ ಗೊತ್ತಿರ್ತಕ್ಕಂಥದ್ದು ಇರಬಹುದು, ಗಮನಿಸಿ.
ಓಂ ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಇದು ಬಹಳ ಸರಳವಾದ ಸೂರ್ಯನ ಗಾಯತ್ರಿ ಮಂತ್ರ. ಇದನ್ನು ಹೇಳಿಕೊಂಡ್ರೆ ನಮಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ನಾವು ಮಾಡುವ ಕೆಲಸಗಳಲ್ಲೋ ಅಥವಾ ಇನ್ಯಾವುದೇ ಕಾರ್ಯಗಳಲ್ಲಿ ನಮಗೆ ಮೊದಲು ವಿಶ್ವಾಸ ಇರಬೇಕು, ನಾನು ಮಾಡ್ತೀನಿ ಇದನ್ನು ಅಂತಕ್ಕಂಥ ಅಂಥ ಒಂದು ವಿಶ್ವಾಸವನ್ನು ಸೂರ್ಯ ತಂದುಕೊಡ್ತಾನೆ, ಸಂಶಯ ಇಲ್ಲ. ಮತ್ತೊಮ್ಮೆ ನನ್ನ ಗುರುಗಳಿಗೆ ಅವರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋ ಹಂತ ಬಂದಿದೆ, ಮುಗಿಸೋಣ.
ಎಸ್, ಧನ್ಯವಾದಗಳು ಶಾಸ್ತ್ರಿಗಳೇ, ಬಹಳಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದು ಇವತ್ತಿನ ವಾರ ಭವಿಷ್ಯ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಾರ ಭವಿಷ್ಯದಲ್ಲಿ. ಅಲ್ಲಿ ತನಕ ಜಾತಕ ಫಲ ಕಾರ್ಯಕ್ರಮ ಪ್ರತಿದಿನ ಪ್ರಸಾರ ಆಗುತ್ತೆ, ನೋಡ್ತಾ ಇರಿ. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.